ಹೇಳಿ ಆಗ ಏನು ಆ ಯೋಜನೆ ರದ್ದು ಮಾಡಲಿಕ್ಕೆ ಹೊರಟಿದ್ದಾರೆ, ಅದನ್ನು ಖಂಡಿಸುವ ಸಲುವಾಗಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಇವತ್ತು ಇಲ್ಲಿ ಕರೆದಿದ್ವಿ. ನಾವೆಲ್ಲ ಒಕ್ಕೂಟದ ಪದಾಧಿಕಾರಿಗಳಿದ್ದೀವಿ. ಮೊದಲನೇದಾಗಿ ನಮ್ಮ ನಂಬಳ ಮುರಳಿ ಅವರು ಕಾರ್ಯದರ್ಶಿ, ಪ್ರಧಾನ ಕಾರ್ಯದರ್ಶಿ, ಉಪಾಧ್ಯಕ್ಷರು ಬಂಡೆ ವೆಂಕಟೇಶ್ ಅವರು, ಅವರ ಉಪಾಧ್ಯಕ್ಷರಾದಂತಹ ಸುಪ್ರೀತಾರವರು, ರಾಘವೇಂದ್ರ ಅವರು, ನಮ್ಮ ಜಯಪ್ರಕಾಶ್ ಅವರು, ಹಾಗೆಯೇ ನಾಗರಾಜ್ ಅವರು, ಚಂದ್ರಶೇಖರ್ ಅವರು. ಇವರು ಆರ್ಗಾ ಗ್ರಾಮ ಪಂಚಾಯತಿ, ಅವರು ಮನಗೂಡು ಗ್ರಾಮ ಪಂಚಾಯತಿ ಅವರು, ಆಗುಂಬೆ ಗ್ರಾಮ ಪಂಚಾಯತಿ, ಕನ್ನಂಗಿ ಗ್ರಾಮ ಪಂಚಾಯತಿಯಿಂದ ಬಂದಿದ್ದಾರೆ ಮತ್ತು ಗುಡ್ಡೆಕೊಪ್ಪ ಗ್ರಾಮ ಪಂಚಾಯತಿಯಿಂದ ಬಂದಿದ್ದಾರೆ. ಸೊ ನಿಮ್ಗೆ ಈಗಾಗಲೇ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಬಗ್ಗೆ ಗೊತ್ತಿದೆ, ಸಾಕಷ್ಟು ಚರ್ಚೆಗಳು ನಡೀತಾ ಬಂದು ಈ ಹಿಂದೆನೂ ಸಹ ಒಂದು ಪತ್ರಿಕಾಗೋಷ್ಠಿಯನ್ನು ನಾವಿಲ್ಲಿ ಕರೆದಿದ್ವಿ. ಆದರೆ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿರೋ ಉದ್ದೇಶ, ಹಿಂದೆ ನಾವು ಪತ್ರಿಕಾಗೋಷ್ಠಿಯನ್ನು ಕರೆಯುವಾಗ ನಾವು ಹೇಳಿದ್ವಿ, ಎಲ್ಲರಿಂದಲಾದರೂ ನೀರು ಕೊಡಲಿ, ನಮ್ಗೆ ನೀರು ಬೇಕು ಅಂತ, ಗ್ರಾಮ ಪಂಚಾಯತಿ ನೀರು ಬೇಕು ಅಂತ. ಮತ್ತೆ ಆಲಗೇರಿ ಅಂತ ಅಲ್ಲಿಯ ಏನು ರೈತರಿದ್ದಾರೆ ಅವ್ರು ನಮಗೆ ತೊಂದರೆ ಆಗ್ತದೆ, ನಮಗೆ ಅಲ್ಲಿ ಅಣೆಕಟ್ಟು ಕಟ್ತಾರೆ, ಆ ಕಾರಣದಿಂದ ಇಲ್ಲಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಜಾಕ್ವೆಲ್ಲನ್ನು ನಮ್ಮ ನಿರ್ಮಾಣ ಮಾಡಬಾರ್ದು ಅಂತ ಹೋರಾಟಗಳನ್ನು ಮಾಡಿದ್ವಿ. ಆ ಹೋರಾಟಗಾರರಿಗೆ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಲಿಲ್ಲ. ಅವ್ರ ಹೋರಾಟಕ್ಕೆ ನಾವು ಬೆಂಬಲವನ್ನು ಹೊರಗಡೆ ಸೂಚಿಸ್ತಾ, ಅಂದರೆ ಅಲ್ಲಿ ಅವ್ರಿಗೆ ತೊಂದರೆ ಆಗಬಾರ್ದು ಅಂತ, ಬಟ್ ಕುಡಿಯೋ ನೀರು ನಮಗೆ ಬೇಕು ಅಂತ ಆಯಿತು. ಸರ್ಕಾರ ಈಗಾಗಲೇ ಆ ಜಾಗನ ಬದಲಾವಣೆ ಮಾಡಿ ಜಾಕ್ವೆಲ್ಲನ್ನು ನಮ್ಮ ಏನಿದೆ ಹೊಸನಗರ ತಾಲೂಕು ನಗರ ಹೋಬಳಿಯ ಕರುಣಾಪುರದ ಹತ್ರ ಏನು ಮನೆದು ತುಂಬಡಿ ಮನೆ, ದೊಡ್ಡಿನ ಮನೆ, ಸಾರಿ ದೊಡ್ಡಿನ ಮನೆಯಲ್ಲಿ ಜಾಕ್ವೆಲ್ ನಿರ್ಮಾಣ ಮಾಡೋದಕ್ಕೆ ಮುಖ್ಯಮಂತ್ರಿಗಳು ಸಹ ಅನುಮತಿ ಕೊಟ್ಟಿದ್ದಾರೆ. ಈಗ ಆಲ್ರೆಡಿ ಜಾಕ್ವೆಲ್ ನಿರ್ಮಾಣ ಕಾಮಗಾರಿಗೆ ಆರಂಭ ಮಾಡಿಕೊಟ್ಟಿದ್ವಿ. ಆಲ್ರೆಡಿ ಎಲ್ಲ ಗ್ರಾಮ ಪಂಚಾಯತಿಯರು ಪೈಪ್ಲೈನ್ಗಳ ಕಾಮಗಾರಿಗಳು ಸಹ ಆರಂಭ ಆಗಿದೆ. ಈ ಮಧ್ಯದಲ್ಲಿ ಅವರುಗಳು ಏನು ಹೇಳ್ತಾ ಇದ್ರು, ನಮ್ಮ ಪ್ಲಾಂಟನ್ನೇ ಅಲ್ಲಿಂದ ಚೇಂಜ್ ಮಾಡಬೇಕು ಅಂತ. ಏನು ಹಿಂದೆ ನಮಗೆ ಜಾಕ್ವೆಲ್ ನಿರ್ಮಾಣ ಮಾಡಬಾರ್ದು ಅಲ್ಲಿ ಅಂತ ಹೇಳ್ತಾ ಇದ್ರು, ಅವರು ಜಾಕ್ವೆಲ್ ಬೇರೆ ಕಡೆ ಹೋದ್ರು ನಮ್ಮ ಪ್ಲಾಂಟನ್ನು ಅಲ್ಲಿ ತಯಾರು ಮಾಡಬಾರ್ದು, ಯಾವುದೋ ಒಂದು ಕಾರಣದಲ್ಲಿ ಟ್ರೀಟ್ಮೆಂಟ್ ಪ್ಲಾಂಟನ್ನು ಬೇರೆ ಕಡೆ ಹಾಕಬೇಕು, ಯಾವತ್ತೂ ಅದನ್ನು ಬಳಸ್ಕೊಳ್ತಾರೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈಗ ಮೊನ್ನೆ ಮೊನ್ನೆ ಏನು ಹೇಳ್ತಾ ಇದ್ದಾರೆ ಅವರು ಹೋಗಿ ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರ ಹತ್ರ ಪ್ರಿಯಾಂಕ ಖರ್ಗೆಗೆ ಮನವಿ ಕೊಡ್ತಾರೆ, ಇದೊಂದು ಅವೈಜ್ಞಾನಿಕ, ಈ ಯೋಜನೆ ರದ್ದು ಮಾಡಬೇಕು ಅಂತ. ಸೊ ಇವರು ಒಂದು ರೀತಿಯ ಪಾಂಡಿತ್ಯ ಪ್ರದರ್ಶನ ಮಾಡ್ಲಿಕ್ಕೆ ಕೊಡ್ತಾ ಇದ್ದಾರೆ. ಇದು ಕುತಂತ್ರನೋ, ಇವರು ಪಾಂಡಿತ್ಯ ಪ್ರದರ್ಶನ ಮಾಡ್ತಾ ಇದಾರೋ, ಹ್ಯಾಕೆ ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ ಅನ್ನೋದು ನಮ್ಗೆ ಅರ್ಥ ಆಗ್ತಿಲ್ಲ. ಅದನ್ನ ಕೇಂದ್ರ ತಂಡ, ರಾಜ್ಯದ ತಂಡ, ಅನೇಕ ಇಂಜಿನಿಯರ್ಸ್ಗಳು ಆ ಎಸ್ಟಿಮೇಟ್ಗಳನ್ನು ತಯಾರು ಮಾಡಿದ್ದಾರೆ, ಏಜೆನ್ಸಿಗಳು ಅದರ ಬಗ್ಗೆ ಪರಿಶೀಲನೆ ಮಾಡಿದೆ.
ಬೇರೆ ಬೇರೆ ಏಜೆನ್ಸಿಗಳು.
ಅದೆಲ್ಲ ವೈಜ್ಞಾನಿಕ ಅಂತ ಅವರು ಕೊಟ್ಟರೆ ಯಾರೋ ಒಂದಿಷ್ಟು ಜನ ಇದನ್ನು ಅವೈಜ್ಞಾನಿಕ ಅಂತ ಏಕ್ದಮ್ ಘೋಷಣೆ ಮಾಡ್ತಾ ಇದ್ದಾರೆ, ಅವೈಜ್ಞಾನಿಕ, ಇದನ್ನು ರದ್ದು ಮಾಡಬೇಕು ಅಂತ. ಅಂದ್ರೆ ಇವರು ಆರಂಭದಿಂದಲೂ ಈ ಯೋಜನೆಯನ್ನು ರದ್ದು ಮಾಡಬೇಕು ಅನ್ನೋದೇ ಇವರು ಹುನ್ನಾರ ಆಗಿತ್ತೆ ವಿನಃ ಬೇರೆ ಏನು ಅಲ್ಲ ಅನ್ನೋದು ಇವಾಗ ಗೊತ್ತಾಗ್ತಾ ಇದೆ.
ಯಾಕಂದ್ರೆ ಇಷ್ಟು ದಿನ ಕುಡಿಯೋ ನೀರು ತೊಂದರೆ ಆಗ್ತಿದೆ, ಬೇರೆ ಕಡೆ ನೀರು ತಂದ್ರೂ ಈಗ ತೊಂದರೆ ಆಗ್ತಿದೆ, ಅದು ಅವೈಜ್ಞಾನಿಕ ಆಗ್ತಿದೆ. ಮತ್ತೆ ಒಂದು ಹೇಳ್ತಾರೆ ಅವರು, ಇದು 354 ಕೋಟಿ ಪ್ರಕಾರ ಇದು ಏನು ಯೋಜನೆ, ಇದರಲ್ಲಿ ಭ್ರಷ್ಟಾಚಾರ ನಡೀತದೆ. ಸೊ ಇವರೇ ವಿಜ್ಞಾನಿಗಳಾಗ್ತಾರೆ, ಇವರೇ ಇಂಜಿನಿಯರ್ಸ್ಗಳಾಗ್ತಾರೆ, ಇವರೇ ನಿಗ್ರಹ ದಳದವರು ಆಗ್ಬಿಡ್ತಾರೆ. ಈಗ ಯಾವುದೇ ಒಂದು ಬಿಲ್ಲು ಇನ್ನೂ ಬಂದಿಲ್ಲ. ಅದು 354 ಕೋಟಿ 1 ರೂಪಾಯಿನೂ ಏನು ಬಿಲ್ ಪಾಸ್ ಮಾಡಿಲ್ಲ. ಭ್ರಷ್ಟಾಚಾರ ಹೇಗೆ ಇವರಿಗೆ ಜ್ಞಾನ ಉದಯ ಆಗ್ತದೆ ಗೊತ್ತಾಗ್ತಿಲ್ಲ. ಅದ್ರ ಜೊತೆಗೆ ಮತ್ತೆ ಹೇಳ್ತಾರೆ ಇವರು ವಿಕೇಂದ್ರೀಕರಣ ವ್ಯವಸ್ಥೆಗೆ ಹೊಡೆತ. ಇವ್ರ ವಾದಗಳು ಹೇಗಿದೆ ಅಂತ ಹೇಳಿದ್ರೆ, ವಿಕೇಂದ್ರೀಕರಣ ವ್ಯವಸ್ಥೆಗೆ ಹೊಡೆತ ಅಂತ. ಬೇಕಾದಷ್ಟು ವಿಕೇಂದ್ರೀಕರಣ ವ್ಯವಸ್ಥೆಗೆ ಸಾಕಷ್ಟು ಹೊಡೆತ ಬಿದ್ದಿದೆ. ಅವಾಗ ಯಾರು ಈ ಮಹಾನುಭಾವರು ಹೇಳಲಿಲ್ಲ. ಇವತ್ತು ವಿಕೇಂದ್ರೀಕರಣ ವ್ಯವಸ್ಥೆ ಹೊಡೆತ ಅಂತ ಹೇಳ್ತಾರೆ. ಯಾಕಂದ್ರೆ ಯಾರೋ ಒಂದಿಷ್ಟು ಜನಕ್ಕೋಸ್ಕರ 1,30,000 ಜನ ಕುಡಿಯೋ ನೀರನ್ನ ಕಿತ್ಕೊಳ್ಳುವಂತ ಹೊರಟಿದ್ದಾರೆ, ಶುದ್ಧ ಕುಡಿಯೋ ನೀರನ್ನ. ಅದಕ್ಕೋಸ್ಕರ ಹೇಳ್ತಾರೆ ವಿಕೇಂದ್ರೀಕರಣ ವ್ಯವಸ್ಥೆ ಏನ್ ಮಾಡಬೇಕಿತ್ತು ಅಂತ ಹೇಳಿದ್ರೆ, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ನೀವು ಟ್ರೀಟ್ಮೆಂಟ್ ಪ್ಲಾಂಟ್ ಕಟ್ಟಿ ಅಲ್ಲೇ ಕುಡಿಯೋ ನೀರಿನ ಮೂಲನ ಹುಡುಕಿ ಆ ನೀರು ಬಿಟ್ಟುಕೊಂಡು ನೀವು ಕೊಡಿ ಅಂತ ಹೇಳ್ತಾರೆ. ಅವ್ರಿಗೆ ಗೊತ್ತಿಲ್ಲ ಅಥವಾ ಗೊತ್ತಿಲ್ವೋ ಗೊತ್ತಿದ್ದು ಈ ತರ ಮಾತಾಡ್ತಾರೋ ಗೊತ್ತಿಲ್ಲ. ಸುಮಾರು ನಮ್ಮ 38 ಗ್ರಾಮ ಪಂಚಾಯತಿ 21 ಗ್ರಾಮ ಪಂಚಾಯತಿಗೆ ನೀರಿನ ಮೂಲಸೌಕರ್ಯನೇ ಇಲ್ಲ. ಕುಡಿಯೋ ನೀರು ಎಲ್ಲಿಂದ ತರಕಾಗತ್ತೆ? ಎಲ್ಲಿ ನಾವು ಟ್ಯಾಂಕಿ ತುಂಬಿಸೋದು? ನೀರೇ ಇಲ್ಲ ನಮ್ಮ ಹತ್ರ. ಪೈಪ್ ಲೈನ್ ಇದೆ, ಬರೀ ಪೈಪ್ ಲೈನ್ ಇದೆ ಬಿಟ್ಟರೆ ಯಾವ ನೀರು ಇಲ್ಲ. ಹಾಗಾಗಿ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆಯನ್ನ ಮುಗಿಸ್ಲೇಬೇಕು ಅನ್ನೋ ಉದ್ದೇಶಕ್ಕೆ ಅವರು ಈಗ ಈ ಇದನ್ನ ಮಾಡ್ತಾರೆ. ಮತ್ತೊಂದು ಏನಂತ ಹೇಳಿದ್ರೆ, ಟ್ರೀಟ್ಮೆಂಟ್ ಪ್ಲಾಂಟ್ನ ನಾವೇನಾದ್ರೂ ಪಂಚಾಯತಿಲಿ ಮಾಡಿದ್ರೆ ಅದನ್ನ ಮೇಂಟೈನ್ ಮಾಡೋ ಶಕ್ತಿ ನಮ್ಮ ಹತ್ರ ಇಲ್ಲ. ಸರ್ಕಾರ ಕೊಟ್ಕೊಟ್ರು ಮೇಂಟೈನ್ ಮಾಡೋದಕ್ಕೆ ಗ್ರಾಮ ಪಂಚಾಯತಿ ಹತ್ರ ದುಡ್ಡಿಲ್ಲ. ಸೊ ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೀನಿ, ಕುರೋಳಿಲಿ ನಿಮಗೆ ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ, 10 ವರ್ಷ ಆಗಿದೆ ಹಾಳಾಗಿ ನಿಂತು. ಅದು ರಿಪೇರಿ ಮಾಡ್ಲಿಕ್ಕೆ ನಮ್ಮ ಸಂಪನ್ಮೂಲ ಸಾಕಾಗಲ್ಲ. ನಮ್ಮ ಸಂಪನ್ಮೂಲದಿಂದ ಅದು ರಿಪೇರಿ ಮಾಡಿದ್ರೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಸೊ ಮತ್ತೆ ಇನ್ನೊಂದು ಇವುಗಳಿಗೆ ಒಂದು ನಾನು ಮೊದಲೇ ಹೇಳಿದ್ದೆ, ಹಿಂದೆ ಸಹ ಹೇಳಿದ್ದೆ, ಒಂದೊಂದು ಗ್ರಾಮ ಪಂಚಾಯತಿ ಆರ್ಥಿಕವಾಗಿ ಸಬಲೀಕರಣ ಆಗ್ತವೆ. ಏನು ಈ ಕುಡಿಯೋ ನೀರು ಯೋಜನೆ, ಬಹುಗ್ರಾಮ ಕುಡಿಯೋ ನೀರು ಯೋಜನೆ ಬರೋದ್ರಿಂದ. ಯಾಕಂದ್ರೆ ಒಂದೊಂದು ಪಂಚಾಯತಿ ಪ್ರತಿ ತಿಂಗಳ 1,80,000ದಿಂದ ಮಿನಿಮಮ್ ಕುರುವಳ್ಳಿ ಅಂತ ಪಂಚಾಯತಿ 3 ಲಕ್ಷ ಕಟ್ತಾ ಇದೆ ಕರೆಂಟ್ ಬಿಲ್ಲು. ಇವಾಗ ಅದು ಕರೆಂಟ್ ಬಿಲ್ ಜಾಸ್ತಿ ಆಗಿರೋದ್ರಿಂದ ನಮ್ಮಂಥ ಪಂಚಾಯತಿಗಳು 1,80,000 ಕಟ್ತಿದ್ವಿ, ಈಗ 2 ಲಕ್ಷ ಚಿಲ್ಲರೆ ಕೊಡ್ತಾ ಇದೀವಿ ಪ್ರತಿ ತಿಂಗಳು. 20-25 ಬೋರ್ಗಳು ಪ್ರತಿ ತಿಂಗಳಲ್ಲಿ ನಾವು 1-1 ಲಕ್ಷ ರೂಪಾಯಿ ಬೋರ್ ರಿಪೇರಿಗೆ ಖರ್ಚು ಮಾಡ್ತೀವಿ. ಬೋರ್ ಹಾಳಾಗಿ ಮೇಲ್ಗಡೆ ಬರ್ತದೆ, ಒಂದ್ಸರಿ ಎತ್ತಕ್ಕೆ 5,000, ಇಳ್ಸಕ್ಕೆ 5,000, ಇಷ್ಟೆಲ್ಲ ಸಮಸ್ಯೆ ಇದೆ. ನೀರು ಗಂಟೆಗಳು ಒಂದೊಂದು ಮೋಟ್ರಿಗೆ ಒಬ್ಬೊಬ್ಬ ನೀರು ಗಂಟೆಗಳು ಬೇಕು. ಈ ಬಹುಗ್ರಾಮ ಕುಡಿಯುವ ನೀರು ಯೋಜನೆ ಬರೋದ್ರಿಂದ ಒಂದು ಈಗ ನಮ್ಮಂಥ ಪಂಚಾಯತಿಲಿ ಈಗ ಅಕ್ಲಾಪುರದಲ್ಲಿ ಒಂದು ಟ್ಯಾಂಕ್ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ತಾರೆ. ಅದು ಕೋಣಂದೂರು, ಹಾದಿಗಲ್ಲು, ಗುಡ್ಡೆಕೊಪ್ಪ ಮತ್ತೆ ತ್ರಿಯಂಬಕಪುರ 3 ಗ್ರಾಮ ಪಂಚಾಯತಿಗೆ 24 ಗಂಟೆ ನೀರು ಅದನ್ನ ಲೋಡ್ ಮಾಡ್ತಾರೆ. ಅಲ್ಲಿಂದ ನಮ್ಮ ಗ್ರಾವಿಟಿ ಫೋರ್ಸ್ ಹೋಗುತ್ತೆ ಬಿಟ್ಟರೆ ಅಲ್ಲಿ ಮೋಟರಿನ ಅವಶ್ಯಕತೆ ಇಲ್ಲ, ಕರೆಂಟಿನ ಅವಶ್ಯಕತೆ ಇಲ್ಲ.
ಗ್ರಾವಿಟಿ ಲೆವೆಲ್ ಕಮ್ಮಿ ಇರೋದ್ರಿಂದ ಅಲ್ಲಿಂದ ಫೋರ್ಸಲ್ಲಿ ಹೋಗತ್ತೆ ನೀರು. ಆ ಥರದ್ದನ್ನು ಫೈಂಡ್ ಔಟ್ ಮಾಡಿದ್ದಾರೆ. ಅದು ಅದಕ್ಕಿಂತ ಹೆಚ್ಚಾಗಿ ನನಗೆ ಇವರು ಅವೈಜ್ಞಾನಿಕನ ವೈಜ್ಞಾನಿಕನ ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಾರಲ್ಲ, ಅದು ಯಾಕೆ ಕೊಡ್ತಾ ಇದ್ದಾರೆ, ಅದು ಉದ್ದೇಶ ಏನು ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಮತ್ತೆ ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನ ರದ್ದು ಮಾಡಬಾರ್ದು, ಈ ಯೋಜನೆ ಯಾವುದೇ ಕಾರಣಕ್ಕೂ ರದ್ದು ಮಾಡಬಾರ್ದು. ಇವಾಗ ಏನವರು ಮಲ್ಲಿಕಾರ್ಜುನ ಖರ್ಗೆಗೆ, ಸಾರಿ ಪ್ರಿಯಾಂಕಾ ಖರ್ಗೆಗೆ ಏನು ಮನವಿ ಕೊಟ್ಟಿದ್ದಾರೆ, ನಾವು ಸಹ ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮ ಪಂಚಾಯತಿಯ ಅಧ್ಯಕ್ಷರುಗಳನ್ನ ಉಪಾಧ್ಯಕ್ಷರುಗಳನ್ನ ಸೇರಿಸ್ಕೊಂಡು ಹೋಗಿ ನಾವು ನೀರು ಬೇಕು ಅನ್ನೋದನ್ನ ನಾವು ಕೊಡ್ತೀವಿ. ಯಾಕಂದ್ರೆ ಇಷ್ಟು ದಿನ ನಾವು ಅದನ್ನು ವಿರೋಧ ಮಾಡಿರಲಿಲ್ಲ, ಬೇಕು ಅನ್ನೋದನ್ನ ನಾವು ಜಾಸ್ತಿ ಒತ್ತಡ ಹಾಕಿರ್ಲಿಲ್ಲ. ಈಗ ನಾವು ಅಗತ್ಯವಾಗಿ ಹಾಕಬೇಕಾಗಿದೆ. ಹಾಗಾಗಿ ನಾವೆಲ್ಲ ಅಧ್ಯಕ್ಷ ಉಪಾಧ್ಯಕ್ಷರುಗಳು ನಾವು ಭೇಟಿ ಮಾಡಿ, ಮಂತ್ರಿಗಳನ್ನು ಭೇಟಿ ಮಾಡಿ ನಾವು ಮನವಿಯನ್ನು ಸಲ್ಲಿಸ್ತೀವಿ. ಹಾಗೆಯೇ ಒಂದು ಹೋರಾಟ ಮಾಡೋದಾದ್ರೂ ಸರಿನೇ, ಎಲ್ಲ ಪಂಚಾಯತಿಗಳಿಗೆ ಹೋಗಿ ಹೋರಾಟ ಮಾಡ್ತೀವಿ. ನನಗೆ ಭಾರಿ ಅಂತ ಅನ್ಸೋದಂದ್ರೆ, ಎಲ್ಲೋ ಒಂದು ಕೆಲವೊಂದು 5-6 ಜನ, ಈ ಒಂದು ಬೆರಳೆಣಿಕೆ ಜನ ಈ ಷಡ್ಯಂತ್ರ ಮಾಡ್ತಾ ಇದ್ದಾರಾ, ಈ ರದ್ದತಿ ಮಾಡಬೇಕು ಅಂತ. ಇದ್ರಲ್ಲಿ ಏನಿದೆ ಅವ್ರಿಗೆ ಲಾಭ, ಯಾಕೆ ಮಾಡ್ತಾ ಇದ್ದಾರೆ ಅನ್ನೋದನ್ನೇ ತಿಳ್ಕೊಳಕ್ಕಾಗದ ಪರಿಸ್ಥಿತಿ ಇದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಇದು ರದ್ದತಿ ಆಗಬಾರ್ದು, ಈ ಯೋಜನೆ ಜಾರಿಗೆ ಬರಬೇಕು ಅನ್ನೋದು ನಮ್ಮ ಮುಖ್ಯ ಉದ್ದೇಶ ಆಗಿದೆ. ನಿಮ್ಮೆಲ್ಲರ ಸಹಕಾರ ಬೇಕು. ಇದಕ್ಕೆ ವಿಶೇಷವಾಗಿ ಪ್ರಾಶಸ್ತ್ಯ ಕೊಟ್ಟು ದಯವಿಟ್ಟು ಇಂತಹ ಮಹತ್ತರವಾದ ಯೋಜನೆ ಜಾರಿಯಾಗಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಇನ್ನು 2-3 ತಿಂಗಳಲ್ಲಿ, ಇವತ್ತಿನ ಪರಿಸ್ಥಿತಿ ಆಗಿದೆ, ಇನ್ನು 2-3 ತಿಂಗಳಲ್ಲಿ ನಮ್ಮ ಕೆಲವು ಗ್ರಾಮ ಪಂಚಾಯತ್ಗಳಲ್ಲಿ ಕುಡಿಯೋಕೆ ನೀರು ಕೊಡೋದ ಪರಿಸ್ಥಿತಿ ಇದೆ. ಶುದ್ಧ ಕುಡಿಯುವ ನೀರಂತೂ ಇಲ್ಲಲ್ಲ, ಕುಡಿಯೋ ನೀರೇ ಕೊಡೋಕ್ಕಾಗಲ್ಲ.
ಅಲ್ಲ, ಅವರು ಇದರೊಳಗೆ ನದಿಯಿಂದ ನೀರು ತೆಗಿಬೇಡಿ ಅಂತಕ್ಕಂಥದ್ದು ಫಸ್ಟ್ ಹೇಳಿದ್ರು, ಚಳವಳಿ ಮಾಡಿದ್ರು, ಪ್ರತಿಭಟನೆ ಮಾಡಿದ್ರು.
ಹೌದು ಹೌದು,
ಅದಕ್ಕೆ ಸರ್ಕಾರ ಎಲ್ಲೋ ಒಂದು ಕಡೆ ಸ್ಪಂದನೆ ಮಾಡಿಬಿಟ್ಟು ಆ ಪ್ಲೇಸು ಚೇಂಜ್ ಮಾಡಿದ್ರು.
ಮಾಡ್ತಾರೆ. ಅಲ್ಲ, ಅದು ಬರೀ ನದಿ ನೀರು ತೆಗಿಬೇಡಿ ಒಂದು ಹೇಳಿಲ್ಲ ಅವರು, ಸುಳ್ಳು ಹಚ್ಚಿದ್ರು. ಎಲ್ಲಿ ಎಸ್ಟಿಮೇಟ್ ಅಲ್ಲಿ ಇದ್ದಿದ್ರು ಅಣೆಕಟ್ಟು ಕಟ್ತಾರೆ ಅಂತ ಹೇಳಿದ್ರು ಜನಗಳಿಗೆ.
ಅದೆಲ್ಲ ಹೇಳಿ ಅದರ ಬೇಡಿಕೆ ಪಟ್ಟಲ್ಲಿ ಕೊಟ್ಟಿರಲಿಲ್ಲ ಅವರು. ಬೇಡಿಕೆ ಪಟ್ಟಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ನದಿಯಲ್ಲಿ ನೀರನ್ನು ತೆಗಿಬೇಡಿ, ನದಿ ನೀರು ತೆಗಿಯೋಕೆ ಹೋದ್ರೆ ನದಿಯ ಪಾತ್ರಕ್ಕೆ ಮತ್ತೆ ನದಿಯ ನೀರಿನ ಹರಿವಿಗೆ ತೊಂದರೆ ಆಗ್ತದೆ ಬಹಳ
ಹಾ, ಕೊಟ್ಟಿಲ್ಲ. ಹೌದು,
ಭೀಮೇಶ್ವರ ಉಳಿಸಿ ಅಂತ ಹೇಳಿ ಒಂದು ಪ್ರೊಪಗೇಂಡ.
ಅಂತ ಹೇಳ್ಕೊಂಡು ಮಾಡಿದ್ರು ಭೀಮೇಶ್ವರ ಉಳಿಸಿ ಅಂತ. ನಂತರದಲ್ಲಿ ಸರ್ಕಾರ ಅದಕ್ಕೆ ಜಿಲ್ಲಾಡಳಿತ ಎಲ್ಲ ಕೂಡ ಸ್ಪಂದಿಸಿತು, ಶಾಸಕರು ಸ್ಪಂದಿಸಿದ್ರು.
ಸ್ಪಂದಿಸ್ತು,
ಆಮೇಲೆ ಅಲ್ಲಿಗೆ ಶಿಫ್ಟ್ ಆಯಿತು, ಎಲ್ಲಿಗೆ ಅಲ್ಲಿಗೆ ನೀರಿನ ಮೂಲಕ.
ಶಿಫ್ಟ್ ಆಗಿದೆ. ಹೌದು ಹೌದು
ಈಗ ಅವ್ರು ಹೇಳ್ತಿರೋದು ಏನು ಅಂತ ಹೇಳಿದ್ರೆ, ಆ WPT ಇದೆಯಲ್ಲ, ಆ ಇದನ್ನ ತೆಗಿಬೇಕು ಅಂತ. ಈಗಾಗಲೇ ಅದು 4 ಎಕರೆ ಜಾಗ ಮಂಜೂರು ಆಗೋಗಿದೆ, ಆ ಜಾಗ ಮಂಜೂರಾಗಿದೆ. ಅದು ನಮ್ಮ ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟಿಗೂ ಕೂಡ ಅದು ಖಾತೆನೂ ಬಂದಾಗೋಗಿದೆ, ಎಲ್ಲವೂ ಆಗೋಗಿದೆ. ಈಗಾಗಲೇ ಫೈನಲಿ ನೀವು ಆ ಯೋಜನೆಯ ಪೂರ್ಣ ಇದನ್ನ ಕೂಡ ಈಗ ಬದಲಾಯಿಸೋಕ್ಕಾಗಲ್ಲ, ಅದಕ್ಕೊಂದು ವಿನ್ಯಾಸ ಇದೆ, ಈಗ ಬದಲಾಯಿಸೋಕ್ಕಾಗಲ್ಲ. ಅದು ಮೊನ್ನೆ ಇವರು ಪ್ರಿಯಾಂಕಾ ಖರ್ಗೆ ಅವರು ಮನವಿ ಕೊಟ್ಟಾಗಲೂ ಕೂಡ ಅವರು ಅವೈಜ್ಞಾನಿಕ ಅಂತ ಹೇಳ್ತಾ ಇದ್ದಾರೆ, ಬಟ್ ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಹೇಳಿದ್ದಾರೆ. ಅವ್ರ ಉದ್ದೇಶ ಏನಂತ ಹೇಳಿದ್ರೆ, ಈಗ ಆ ಮನವಿ ಕೊಡೋ ಮನವಿಲಿ ಅದು ಅವೈಜ್ಞಾನಿಕ ಅಂತ ಹೇಳ್ತಿದ್ದಾರೆ, ಮಾಡಬಾರ್ದು, ಇದನ್ನು ರದ್ದು ಮಾಡಬೇಕು. ಬರೀ ಟ್ರೀಟ್ಮೆಂಟ್ ಪ್ಲಾಂಟ್ ಮಾತ್ರ ಬದಲಾವಣೆ ಮಾಡಿ ಅಂತ ಕೇಳ್ತಿಲ್ಲ ಅವರು.
ಅವೈಜ್ಞಾನಿಕ ಅಂತ ಹೇಳ್ಬೇಕಂದ್ರೆ ಅವ್ರ ಹತ್ರ ಕೆಲವು ಸೋರ್ಸ್ಗಳು ಇರ್ಬೇಕಾಗುತ್ತೆ.
ಪ್ರೂಫ್ ಇರಬೇಕು ವಿತ್.
ಪ್ರೂಫ್ ಇರಬೇಕಾಗುತ್ತೆ, ಸೋರ್ಸ್ಗಳು, ಅಥೆಂಟಿಕ್ ಸೋರ್ಸ್ಗಳು ಇರಬೇಕಾಗುತ್ತೆ.
ಹಾ ಹೌದು,
ಅವೈಜ್ಞಾನಿಕ ಅಂತ ಹೇಳಿದ್ರೆ ಹೇಗೆ?
ಹ್ಮ್
ಎಲ್ಲ ಒಂದ್ ಕಡೆ ಬೇರೆ ಮಾಡಿದ್ದು ಫೇಲ್ ಆಗಿರುತ್ತೆ ಇದೇ ಮೆಥಡ್ ಇಂದು, ಇಲ್ದಿದ್ರೆ ನೀರಿನ ಮೂಲ ಇಲ್ಲದೆ ಇರ್ತಕ್ಕಂಥದ್ದು, ಪರ್ಮನೆಂಟ್ ಆಗಿ ನೀರಿನ ಮೂಲ ಇಲ್ಲದೆ ಇರ್ತಕ್ಕಂಥದ್ದು, ಇಲ್ಲ ಅಂತ ಹೇಳಿದ್ರೆ ನೀರಿನ ಲಭ್ಯತೆ ಎಲ್ಲ ಕಡೆನೂ ಇದ್ದು ಇವರು ಅನಾವಶ್ಯಕವಾಗಿ ಯೋಜನೆ ಮಾಡ್ತಾರೆ ಇರ್ಬೇಕು, ಹೇಳ್ಬೇಕಾಗುತ್ತೆ.
ಹೌದು ಹೌದು, ಹಾ ಹೇಳಿದ್ರೆ ಹೌದಪ್ಪ. ಈಗ ನಾವು ಹೇಳೋದು ಇದು ಒಂದೇ ತಾಲೂಕಲ್ಲ, ಬೇರೆ ಬೇರೆ ತಾಲೂಕುಗಳಲ್ಲೆಲ್ಲ ಆಗಿದೆ, ಈ ಯೋಜನೆ ಜಾರಿಯಾಗಿದೆ, ಯಶಸ್ವಿಯಾಗಿ ನಡೀತಾ ಇದೆ. ಇವರು ಉದ್ದೇಶಪೂರ್ವಕವಾಗಿ ಇಲ್ಲಿ ಆಗ್ಲೇಬಾರ್ದು. ಈಗ ನಾನು ಹೇಳೋದು ಟ್ರೀಟ್ಮೆಂಟ್ ಪ್ಲಾಂಟ್ ಮಾತ್ರ ಕೇಳ್ಬೋದಿತ್ತು ಇವರು, ಇದು ಅವೈಜ್ಞಾನಿಕ
ಸರ್, ಈಗ ಅವರು ಆ ಸ್ಥಳದಲ್ಲಿ ಮಾತ್ರ ಅದನ್ನು ರದ್ದು ಮಾಡಿ ಅಂತಾರೆ, ಅವ್ರು ಯೋಜನೆ ರದ್ದು ಮಾಡಿ.
ಯೋಜನೆನೇ ರದ್ದು ಮಾಡಿ ಅಂತ ಅವೈಜ್ಞಾನಿಕ ಅಂತ ಹೇಳಿದೇನು ಸರ್?
ಅಲ್ಲ, ಅವರು ಹೇಳ್ತಿರೋದು ಏನಂತ ಹೇಳಿದ್ರೆ,
ಈ ಯೋಜನೆ ಅವೈಜ್ಞಾನಿಕ ನೀವು ಏನಂತ ಹೇಳೋದು?
ಇದೇ ಯೋಜನೆ
ಅವ್ರು ಹೇಳೋದು ಇದು ಅವೈಜ್ಞಾನಿಕ, ನೀವು ಗ್ರಾಮ ಪಂಚಾಯತಿ ಮಟ್ಟದಲ್ಲೇ ಟ್ರೀಟ್ಮೆಂಟ್ ಪ್ಲಾಂಟ್ಗಳನ್ನು ಮಾಡಿ, ನೀವು ಅಲ್ಲೇ ನೀರಿನ ಸೋರ್ಸ್ ಇಟ್ಕೊಂಡು ಮಾಡಿ, ಯಾಕೆ ತುಂಗಾ ನದಿಗೆ ಬರ್ತೀರಿ ನೀವು?
ಈಗ ಅವ್ರ ಪ್ರಶ್ನೆ ಏನಿತ್ತು ಅಂದ್ರೆ ಭೀಮೇಶ್ವರ ಉಳಿಸಿ ಅಂತಿತ್ತು, ಅದು ಉಳಿದಿದೆ, ಉಳಿಸಿ ಅಂತ ಹೇಳಿ ಉಳಿದಿದೆ, ಏನು ಹಾಳಾಗಿರ್ಲಿಲ್ಲ, ಅದು ಉಳಿದಿದೆ.
ಹಾ ಉಳಿದಿದೆ ಉಳಿದಿದೆ.
ಅದು ಪ್ಲಾನೇ ಚೇಂಜ್ ಮಾಡಿದ್ದಾರೆ. ಮತ್ತೆ ಉಳಿದಂತ ವಿಚಾರ ಅವ್ರದ್ದಲ್ಲ.
ಮತ್ತೆ ಅಲ್ಲಿ ಆ ಹೋರಾಟದಲ್ಲಿ ಪಾಲ್ಗೊಂಡವ್ರದ್ದು ಹಿನ್ನೆಲೆಗಳು ಮತ್ತು ಅವರ ಸಂಪರ್ಕಗಳು ನೋಡಿದ್ರೆ ಅವರಿಗೆ ಕೊಳ್ಳ ವೆಂಕಟೇಶ್ ಬಿಟ್ಟರೆ ಮತ್ತೆ ಬೇರೆ ಯಾರು ಪ್ರತಿಷ್ಠಿತರು
ಹಾ
ಸರ್, ಇದು ಏನಾಗ್ತದೆ, ರೈತ ಸಂಘನ ಬಳಸ್ಕೊಂಡು ಅವ್ರು ಇದನ್ನ ಮಾಡ್ತಾ ಇದ್ದಾರೆ.
ಇಲ್ಲ. ಹಾಗಾಗಿ ಈಗ ನಿಮ್ಮ ಅನುಮಾನಕ್ಕೆ ಏನಾದರೂ ಆಧಾರ ಇದೆಯಾ?
ಹೌದು, ನನಗೆ ಸಾಕಷ್ಟು ಅವರು ಮೊದಲಿಂದ
ಅವರು ಅದನ್ನು ವಿರೋಧ ಮಾಡಲಿಕ್ಕೆ ಏನಾದ್ರು ವೈಯಕ್ತಿಕ ಹಿತಾಸಕ್ತಿ ಇದೆ ಅನ್ನುವಂಥ ಅನುಮಾನ ಇದೆಯಾ?
ನೋಡಿ, ಇವತ್ತು ಅವರೇನಾದರೂ ಮೊದಲೇ ವಿರೋಧ ಮಾಡದೇ ಇದ್ದಿದ್ರೆ ಈ ಪರಿಸ್ಥಿತಿ ನೀರಿನ ಈಗೆಲ್ಲ ಈಗಾಗಲೇ ಆರಂಭ ಆಗ್ಬಿಟ್ಟಿತ್ತು. ಮೊದಲಿಂದ ಅವರು ರೈತರ ಮುಗ್ಧತೆ ಬಳಸ್ಕೊಂಡು ಅವರಿಗೆ ಸುಳ್ಳುಗಳನ್ನ ಹೇಳಿ ಅವರ ಯಾವುದೋ ಒಂದು ಲಾಭಕ್ಕೋಸ್ಕರ ಈ ಕೆಲಸ ಮಾಡ್ತಾ ಬಂದ್ರು ಅಂತ ನಮ್ಗೆ ಈಗ ಅನಿಸ್ತಾ ಇದೆ.
ಈಗ ಆಗಿದೆ ಈ ಪೈಪ್ ಲೈನ್ ಕೆಲಸ ಆಗ್ತಿದೆಯಲ್ಲ, ಈ ಪೈಪ್ ಲೈನ್ ಕೆಲಸ ಆಗ್ತಿದೆಯಾ?
ಪೈಪ್ಲೈನ್ ಕೆಲಸ ಹಳ್ಳಿ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದೀವಿ, ಆಗ್ತಾ ಇದೆ.
ಆಗ್ತಾ ಇದೆ, ಆಗಿದೆ, ಆಗ್ತಾ ಇದೆ. ಪೈಪ್ ಲೈನ್ ಕೆಲಸನ ಆಗಿದೆ, ಟ್ಯಾಂಕಿ ಕಟ್ತಾ ಇದ್ದಾರೆ,
ಅಲ್ಲ, ಈಗ ನಿಮ್ಮ ಅಭಿಪ್ರಾಯ ಪ್ರಕಾರ ಅಕಸ್ಮಾತ್ ಯೋಜನೆ ರದ್ದಾಗ್ಬಿಟ್ರೆ ಅಂತ ಮಾಡಿ,
ಕಟ್ತಾ ಇಲ್ಲ.
ಟ್ಯಾಂಕಿ ಕಟ್ತಾ ಇದ್ದಾರೆ.
ರದ್ದಾದ್ರೆ ಅದಕ್ಕೆ ಅವರಿಗಾಗ ಲಾಭ ಏನು?
ಅಲ್ಲ, ಅದನ್ನ ಅವ್ರಿಗೆ ಹೇಳ್ಬೇಕು. ಈಗ ನಮಗೆ ಈಗ ಇಷ್ಟು ದಿನ ಅವ್ರು ಏನ್ ಹೇಳ್ತಿದ್ರು, ರೈತರಿಗೆ ತೊಂದರೆ ಆಗ್ತಿದೆ ಅಂತ ಹೇಳ್ತಿದ್ರು.
ರಾಜಕಾರಣ ಇದ್ರೆ ಗೊತ್ತಾಗಲ್ಲ.
ಈಗೆಲ್ಲ ಸರ್ ಅವ್ರು ಪಾಂಡಿತ್ಯ ಪ್ರದರ್ಶನ ಮಾಡಕ್ ಕೊಟ್ಟಿದ್ದಾರೆ, ಕುತಂತ್ರ ಮಾಡಕ್ ಕೊಟ್ಟಿದ್ದಾರೆ. ನಾನು ಹೇಳಿದ್ದು ಆಗ್ಬೇಕಪ್ಪ, ಅವ್ರು ಹೇಳ್ತಾರೆ ಅವೈಜ್ಞಾನಿಕ, ನಾವು ಒಪ್ಬೇಕು.
ಅಲ್ಲ, ಲಾಜಿಕಲಿ ಅವ್ರ ಪ್ಲೇಸಲ್ಲಿ ಆಗ್ಬಾರ್ದು ಅಂದ್ರೆ ಸರಿ ಇತ್ತು.
ಹಾ, ಅಲ್ಲಿ ನನಗೆ ಮುಂದೆ ನಾನು ಹೇಳ್ತೀನಿ ಸರ್, ಮುಂದೆ ಬಂದವರಲ್ಲಿ ಯಾರಿಗೆ ಲಾಭ ಆಗುತ್ತೆ ನನಗೆ ಗೊತ್ತಿಲ್ಲ, ಆದ್ರೆ ಹಿಂದೆ ಯಾರೋ ಇದ್ದಾರೆ.
ಆದ್ರೆ ಬೇರೆ ಕಡೆ ಆಗ್ಬಾರ್ದು ಅನ್ನೋದು, ಬೇರೆ ಕಡೆ ಆಗ್ಬಾರ್ದು ಅನ್ನೋದು.
ಇವ್ರು ಅವ್ರಿಗೆ ಇದನ್ನೆಲ್ಲ ಫೀಡ್ ಮಾಡ್ತಾರೆ, ಹಿಂದೆ ಇರೋರು, ಮುಂದ್ಗಡೆ ಅಲ್ಲ, ಯಾರು ಅಲ್ಲ, ಮುಂದ್ಗಡೆ ಇದೆ ತೋರ್ತಿರೋ ಫೇಸ್ಗಳೇ ಬೇರೆ ಅಲ್ಲ.
ಅದು ಯಾರು ಗೊತ್ತಾ ನಿಮಗೆ?
ನನ್ಗೆ ಹೇಳ್ತೀರ ಸರ್, ಅವರಿಗೆಲ್ಲ ಏನೂ ಇಲ್ಲ. ಅಲ್ಲ,
ಗೊತ್ತಿಲ್ಲ.
ಅಭಿವೃದ್ಧಿಯ ವಿರೋಧಿಗಳು, ಅಭಿವೃದ್ಧಿಯ ವಿರೋಧಿಗಳು, ಅಭಿವೃದ್ಧಿಯ ವಿರೋಧಿಗಳು.
ಈಗ ನಮ್ಮ ಮೇಲ್ನೋಟಿಗೆ ಗೊತ್ತಾಗ್ತದೆ ಅಭಿವೃದ್ಧಿಯ ವಿರೋಧಿಗಳು ಅವರಿಗೆ ಸ್ವಂತ ಲಾಭ ಆಗ್ತಿದೆ ಒಂದಿಷ್ಟು ಜನಕ್ಕೆ.
ತೀರ್ಥಹಳ್ಳಿ ತಾಲೂಕು ಅಭಿವೃದ್ಧಿ ಆಗಬಾರ್ದು.
ಅವ್ರು ಯಾರು ವೈಯಕ್ತಿಕವಾಗಿ ನಾವೇನು ಅಂತ ಹೇಳಿದ್ವಿ ಇಷ್ಟು ದಿನ, ಅವ್ರು ಯಾಕಂದ್ರೆ ಅವರು ರೈತರನ್ನ ಇಟ್ಕೊಂಡು ಇಷ್ಟು ದಿನ ಯಾಮಾರಿಸಿದ್ರು ನಮ್ಮನ್ನ. ಯಾಕಂದ್ರೆ ಯಾರು ಒಟ್ಟಾಗಬಾರ್ದು ನೀವು, ರೈತರ ಮಕ್ಕಳಿಗೆ ಅನ್ಯಾಯ ಆಗ್ತದೆ ಹಾಗಂತ ಅವ್ರು ತಗೊಂಡಿರೋದು ರೈತರಿಗೆ ಅನ್ಯಾಯ ಆಗುತ್ತೆ.
ರಾಜಕಾರಣ ಇದೆಯಾ ಇದರಲ್ಲಿ?
ಅಲ್ಲ, ಅದು ರಾಜಕಾರಣ ಇದೆ ಬಿಡಿ, ರಾಜಕಾರಣ ಇರ್ಬೋದು ಅಂತ ಹೇಳಂಗಿಲ್ಲ. ರಾಜಕಾರಣ ಇದೆಯೋ ಅಥವಾ ಬಂಡವಾಳಶಾಹಿಗಳಿಂದ
ಸರ್, ಈಗ ರಾಜಕಾರಣ ಇದು ಎಲ್ಲ ಗೊತ್ತಿಲ್ಲ, ನಮ್ದಂತೂ ರಾಜಕಾರಣ ಇಲ್ಲಿ
ಅಧ್ಯಕ್ಷ, ಒಂದೆರಡು ನಿಮಿಷ.
ಬೇಡ. ಇಲ್ಲಿ ಪಕ್ಷಾತೀತವಾಗಿ
ಪಕ್ಷಾತೀತವಾದಂತ
ಅಧ್ಯಕ್ಷ,
ನಮ್ಮ ಉದ್ದೇಶ.
ಪಕ್ಷಾತೀತವಾಗಿ ಕೂತಿದ್ದೀವಿ.
ನಮಗೆ ನೀರು ಬೇಕಷ್ಟೇ. ಅಧ್ಯಕ್ಷ, ಒಂದು.
ಇಲ್ಲಿ ಸರ್, ಒಂದು ಪಕ್ಷಾತೀತವಾಗಿ ಕೂತಿದ್ದೀವಿ. ನಾವೇನ್ ಕೇಳ್ತಾ ಇದೀವಿ, ನೀರ್ ಬೇಕು, ಎಲ್ಲಾ ಪಂಚಾಯತಿಗಳು ನೀರ್ ಬೇಕು ಅಂತ ಕೇಳ್ತಾ ಇದೀವಿ.
ಅಲ್ಲ, ನೀವು ಒಕ್ಕೂಟದವರೇ ಇದು ಎರಡನೇ ಬಾರಿ ಪ್ರೆಸ್ ಮೀಟ್ ಮಾಡ್ತಿರೋದು. ಬಟ್ ಯಾವ ಗ್ರಾಮ ಪಂಚಾಯತ್ ಬಹುತೇಕ ನೀವು ಒಕ್ಕೂಟ ಅವರನ್ನೇ ಪ್ರತಿನಿಧಿಸ್ತಿರೋದು, ಓಕೆ, ಅವ್ರ ಧ್ವನಿನೇ ಅದು. ಬಟ್ ನೀವೆಲ್ಲರೂ ಕೂಡ ಒಂದ್ಸರಿ ಸೇರಿ ಆ ಥರದ್ದೊಂದು ಏನು ಮೆಮೊರಂಡಮ್ ಕೊಡೋದು
ಮಾಡ್ತೀವಿ.
ಅಲ್ಲ ಅಲ್ಲ ಸರ್, ಈಗ ಆಲ್ರೆಡಿ ನಮ್ಮ ಪಂಚಾಯತಿಯಿಂದ ಒಂದು 2-3 ಪಂಚಾಯತಿಗಳು ಬಿಟ್ಟರೆ ಒಂದು ನೀರಿನ ಮೂಲಗಳಿದೆ.
ಮಾಡಿದ್ದೀವಿ.
ನಾವೇನು ಯಾರಿಗೂ ಹತ್ರ ಹಾಕಿ ನಾವು ಪಂಚಾಯತಿ ಹೋಗಿ ನೀವು ನಿರ್ಣಯ ಕೊಡಿ ಅಂತ ಹೇಳಿಲ್ಲ. ಒಂದು 3-4 ಪಂಚಾಯತಿಗಳು ಬಿಟ್ಟು ಉಳಿದೆಲ್ಲ ಪಂಚಾಯತಿಗಳು ನಮ್ಮ ನೀರಿನ ಅವಶ್ಯಕತೆ ಇದೆ ಅಂತ ಕೊಟ್ಟಿದ್ದಾರೆ, ನಿರ್ಣಯ
ನಿರ್ಣಯ
ಅಲ್ಲ, ನಾನು ಹೇಳಿದ್ದು.
ಕೊಟ್ಟಿದ್ದಾರೆ.